ಅಮೆರಿಕದಲ್ಲಿ ಕೇಳಿದ ಮಕ್ಕಳ ಕಥೆಯೊಂದರಲ್ಲಿ ಒಂದು ದಿನ ಗುಬ್ಬಚ್ಚಿ ಬೇರೆಲ್ಲೋ ನೋಡುತ್ತಿದ್ದಾಗ ಅಂಗುಲದ ಹುಳ ಕಣ್ಣಿಗೆ ಬಿತ್ತು. ಒಂದಂಗುಲದ ಹುಳ, ಹಸಿಮೈ ಹಸಿರು ಮೂಗು, ಕೆಂಪು ಮೂಗುತಿ, ಮುಖ ಒತ್ತಿ ಬೆನ್ನೆಳೆದು ಕಮಾನಾಗಿ ಮೈ ಮಡಿಸಿ ಮೈಯುದ್ದದ ಹೆಜ್ಜೆ ಇಟ್ಟು ಇಟ್ಟು ನೆಲ ಅಳೆದು ಸುರಿದು ಅಂಗುಲ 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 ಸದ್ದಿಲ್ಲದೆ ಗುರುತಿಲ್ಲದೆ ಹೆಸರಿಲ್ಲದೆ ಮುಲ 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 ಹೋಗುವ ಹುಳು ಅಂಗುಲದ ಹುಳು. ನೋಡಿತು ಗುಬ್ಬಚ್ಚಿ, ಅದಕ್ಕೆ ಹಸಿವು ಬೇರೆ. ಇನ್ನೇನು ಕೊಕ್ಕಿನಲ್ಲಿ ಕುಕ್ಕಿ ಎತ್ತಿ ನುಂಗಬೇಕು ಹುಳ. ತಿಂದು ಬಿಡಬೇಡಿ, ನಾನು ಅಂಗುಲದ ಹುಳ, ಉಪಕಾರಿ, ಪ್ರಪಂಚ ಅಳೆಯುವ ಹುಳ ಎಂದಿತು. ಹಾಗೋ, ಹಾಗಿದ್ದರೆ ನನ್ನ ಬಾಲ ಅಳಿ ಎಂದು ಬಾಲ ತೋರಿಸಿತು ಗುಬ್ಬಚ್ಚಿ. ಅದಕ್ಕೇನಂತೆ, ಇದೋ ಅಳೆದೆ, 1 2 3 4 5, ಐದಂಗುಲ ನಿಮ್ಮ ಬಾಲ. ನೋಡಿದೆಯಾ, ಗೊತ್ತೇ ಇರಲಿಲ್ಲ, ನನ್ನ ಬಾಲ ಐದಂಗುಲ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಐದಂಗುಲ ಎಂದಿದ್ದೆ. ಅಳಿಸಿಕೊಂಡ ಗುಬ್ಬಚ್ಚಿ ಏನು ಮಾಡಿತು?